ನವೆಂಬರ್ ಕ್ರಾಂತಿ ಬಗ್ಗೆ ಹೇಳಿ ಸರ್.
ನವೆಂಬರ್ ಕ್ರಾಂತಿ ಈಗ ಕಾಂಗ್ರೆಸ್ನವರು ಹೇಳ್ತಿದ್ದಾರಲ್ಲ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಈಗಿರೋ body language of D K Shivakumar ಅವ್ರು ನೋಡಿದ್ರೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ಹೇಗಿದೆ ಡಿ ಕೆ ಶಿವಕುಮಾರ್ ಅವರು ಅಂದರೆ, ಆಲ್ರೆಡಿ ಡೇಟ್ ಫಿಕ್ಸ್ ಮಾಡಿ ಇವರೇ ಮೀಡಿಯಾಗೆ ಬಿಡಿಸಿದ್ದಾರೆ. ನವೆಂಬರ್ ಇಪ್ಪತ್ತೊಂದ ಇಪ್ಪತ್ತಾರು ಅಂತ, ನವೆಂಬರ್ ಇಪ್ಪತ್ನಾಲ್ಕು ಅಂತ ಹೇಳಿದ್ರೆ ಮೀಡಿಯಾದವ್ರು ಸುಮ್ಮನೆ ಹೇಳಲ್ಲ. ನಮಗೂ ಇರೋ ಮಾಹಿತಿ ಪ್ರಕಾರ two and half years two and half year November ಇಪ್ಪತ್ನಾಲ್ಕಕ್ಕೆ ಎರಡು ವರ್ಷ ಈ ಸರ್ಕಾರ ಕಂಪ್ಲೀಟ್ ಆಗುತ್ತೆ. ಎರಡೂವರೆ ವರ್ಷ ಅರ್ಧ ಆಯುಸ್ ಮುಗ್ದೋಯ್ತು. ಶಾಸಕನಾಗಿ ನಮ್ಮದು ಅರ್ಧ ಮುಗೀತು, ಇನ್ನು ಅರ್ಧ ಇದೆ. ಇನ್ನು ಅರ್ಧ ಹೈಕಮಾಂಡ್ಗೆ ತಾಕತ್ ಮೇಲೆ ಇದು ಪ್ರಶ್ನೆ. ಹೈಕಮಾಂಡ್ ತಾಕತ್ತಿದ್ರೆ ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾರೆ. ಹೈಕಮಾಂಡ್ಗೆ ಅಲ್ಲಿಲ್ಲ ತಾಕತ್ತಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಕಂಟಿನ್ಯೂ ಮಾಡ್ತಾರೆ. ಬಂಡಾಯ ಎದ್ದೇಳುತ್ತೆ. ಈಗಲೇ ಸರ್ಕಾರ ಸತ್ತು ಮಲಗಿದೆ, ಒಂದು ರೂಪಾಯಿ ಅಭಿವೃದ್ಧಿ ಆಗ್ತಿಲ್ಲ, ಒಂದು ಬಡವ್ರಿಗೆ ಮನೆ ಕೊಡಲಿಲ್ಲ, ಒಂದು ಹಳ್ಳಿಗಳಲ್ಲಿ ಒಂದು ಸಿಮೆಂಟ್ ರಸ್ತೆ ಕೊಡಲಿಲ್ಲ. ಇವತ್ತೇನಾಗಿದೆ ಅಂದರೆ ಬಡವ್ರ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ. ಇರೋ ರೇಷನ್ ಕಾರ್ಡ್ನು ಕಿತ್ತಾಕ್ತಾರೆ. ಭಾಗ್ಯ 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 ಅಂತ ಹೇಳಿ ಪಂಗನಾಮ ಹಾಕಿದ್ದಾರೆ ರೈತರಿಗೆ. ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ದುಡ್ಡು ಬರ್ತಿಲ್ಲ, ಯುವಕರಿಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಸ್ಟೈಫಂಡ್ ಅಂದ್ರೆ ಅದೂ ಬರ್ತಿಲ್ಲ. ರೇಷನ್ ಕಾರ್ಡ್ ಇರೋದನ್ನೆಲ್ಲ ಕಿತ್ತಾಕವ್ರೆ. ಕೆ ಇ ಬಿ ಒಳಗಡೆ ಒಂದು ಹಿಂಗೆ ಕೊಡ್ತಾರೆ, ಹಂಗೆ ಕಿತ್ಕೋತಾರೆ. ಯಾವನೇ ಒಬ್ಬ ರೈತ ಒಂದು ಮನೆ ಕಟ್ಟಕ್ಕೆ ಏನಾದ್ರು ಒಂದು ಪಂಪ್ ಹಾಕೊಂಡ ಅಂದರೆ ಅವನಿಗೊಂದು ಒಂದು ಲಕ್ಷ ಹಾಕ್ತಾರೆ. ಯಾವನಾರು ನೀರು ಕ್ಯೂರಿಂಗ್ ಮಾಡಬೇಕು, ವೆಲ್ಡಿಂಗ್ ಮಾಡಬೇಕು ಅಂದರೆ ಅವನಿಗೊಂದು ಲಕ್ಷ ಹಾಕ್ತಾರೆ. ರೈತರನ್ನ ಹಿಂಸೆ ಮಾಡಿ ವಸೂಲಿ ಮಾಡ್ತಾವ್ರೆ. ಸಿದ್ದರಾಮಯ್ಯನವರು ಈ ಸರ್ಕಾರ ಬಂದ ಮೇಲೆ ಬಡವ್ರ ಮೇಲೆ ಐವತ್ತು ಸಾವಿರ ತೆರಿಗೆಯನ್ನು ಬಡವ್ರ ಮೇಲೆ ಹಾಕಿದ್ದಾರೆ. ಹಾಲಿನಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ವಿಸ್ಕಿಯಿಂದ ಹಿಡಿದು ಎಲ್ಲ ದಿನನಿತ್ಯದ ವಸ್ತುಗಳ ಮೇಲೆ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ತೆರಿಗೆಯನ್ನು ಹಿಂಗೆ ಕೊಟ್ಟವ್ರೆ, ಹಿಂಗೆ ಕಿತ್ಕೊಂಡವ್ರೆ. ಅದರಿಂದ ಈ ಸರ್ಕಾರ ಜನರಿಗೆ ಸತ್ತೋಗಿದೆ, ಬಡವರು ಸತ್ತೋಗಿದೆ. ಈ ಸರ್ಕಾರ ಯಾವಾಗ ತೊಲಗ್ತದೋ ಅಂತ ಜನ ತುದಿಗಾಲಲ್ಲಿ ನಿಂತವ್ರೆ.